Hulk ಪಟಾಕಿ ನೋಡಿ ಇದು. ಅಂದ್ರೆ ಹಲ್ಕ್ ಯಾವ ಥರ ಸ್ಟ್ರಾಂಗ್ ಆಗಿರ್ತಾನೆ ಅದ್ರ ಥರ ಡೊಮ್ ಡುಮ್ ಡಮನ್ ಅಂತದ್ದು ಇದು. ನೋಡಿ ಇಲ್ಲಿ ಕಾರ್ ಪಟಾಕಿ ಇದೆ. ಪಟಾಕಿ ಅಲ್ಲ ಆಕ್ಚುಲಿ ಇದು, ಇದು ಭೂಚಕ್ರ ಅಂತಾರಲ್ವಾ, ರೌಂಡ್ ಹೊಡಿತದಲ್ವಾ, ಕಾರ್ ಥರ ರೌಂಡ್ ಹೊಡಿತದೆ ನೋಡಿ. ಇದು ಪಟಾಕಿ, ಸರ ಪಟಾಕಿ. ಇದು ಚಿಕ್ಕ ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ. ಲಿಟಲ್ ಡ್ರ್ಯಾಗನ್ ಅಂತ ನಾವು ಚಿಕ್ಕ ಮಕ್ಳಿದ್ದಾಗ ಹಚ್ತಿದ್ವಿ, ಅದು ಮನೆ ತುಂಬಾ ಓಡಾಡ್ತಿತ್ತು ಅದು. ನೋಡಿ ಗೋಲ್ಡನ್ ಡ್ರ್ಯಾಗನ್ ಇದು. ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನೋಡಿ ನಾವು ಇವತ್ತು ಹೋಗ್ತಾ ಇದ್ದೀವಿ ಪಟಾಕಿ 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 ಅಂಗಡಿಗಳಿಗೆ. ಪಟಾಕಿ ಹೊಸ ಹೊಸದಾಗಿ ಬಂದಿದೆ ಅಂತೆ, ಆ ಪಟಾಕಿಗಳನ್ನ ತರಕ್ಕೆ ಇವಾಗ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ, ಯಾವ್ಯಾವೆಲ್ಲ ಪಟಾಕಿಗಳು ಇದಾವ ನೋಡೋಣ. ಸುರ್ಸುರು ಡಮ್ ಡಮ್ ಚಟ್ ಚಟ್ ಪಟ್ ಪಟ್ ಎಲ್ಲ ಇರ್ತಾವ, ಹೋಗೋಣ ನೋಡೋಣ ಬನ್ನಿ. ಆಫರ್ ಆಫರ್ ಪಟಾಕಿ ಆಫರ್, ದೀಪಾವಳಿ ಪ್ರಯುಕ್ತ ಪಟಾಕಿ ಆಫರ್ ನೋಡಿ. ಪಟಾಕಿ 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 ನೋಡಿ, ninety percent off, ninety percent off ನೋಡಿ. ಕಾರ್ ಗೆಲ್ಬೋದು ಕಾರು. ಇಲ್ಲಿ ನೋಡಿ, ಇಲ್ಲಿ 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 ತೊಂಬತ್ತು ಪರ್ಸೆಂಟ್ ಆಫ್. ಅಲ್ಲಿ ನೂರು ರೂಪಾಯಿ ಇರೋದು ಹತ್ತು ರೂಪಾಯಿ, ಸಾವಿರ ರೂಪಾಯಿ ಇರೋದು ನೂರು ರೂಪಾಯಿ. ನೋಡಿ ನೋಡಿ ಈ ಕಡೆ ಪಟಾಕಿ ಬನ್ನಿ, ಈ ಕಡೆಗೆ. ಇದು ಹೊಸೂರು ರೋಡಲ್ಲಿ ಬರುತ್ತೆ, ಚಂದಾಪುರ ಹತ್ರ. ಸಿಕ್ಕಾಪಟ್ಟೆ ಪಟಾಕಿಗಳ ಅಂಗಡಿಗಳ ಇದಾವೆ ಇಲ್ಲೆಲ್ಲ. ನೈಂಟಿ ಪರ್ಸೆಂಟ್ ಆಫ್, ದೀಪಾವಳಿ ಪ್ರಯುಕ್ತ ಪಟಾಕಿಗಳ ಅಬ್ಬರ ನಡೀತಾ ಇದೆ. ಬನ್ನಿ ಹೋಗೋಣ ನೋಡಿ. ಪಟಾಕಿ ಅಂಗಡಿಯಲ್ಲಿ ಇದೀವಿ ನಾವು ಇವಾಗ. ಇದು ಹೊಸೂರು ರೋಡಲ್ಲಿ ಬರುತ್ತೆ, ಚಂದಾಪುರ ಹತ್ರ, ಚಂದಾಪುರ ಮುಂದೆ ಹೊಸೂರು ರೋಡಲ್ಲಿ. ಇಲ್ಲಿ ನೋಡ್ರಿ ನೀವು, ದಾರಿ ತುಂಬಾ, ಹೈವೇ ರೋಡ್ ತುಂಬಾ ಇಲ್ಲಿ ಪಟಾಕಿ ಅಂಗಡಿಗಳು ಕಾಣಿಸಿರ್ತವೆ. ಇಲ್ಲಿ ನೈಂಟಿ ಪರ್ಸೆಂಟ್ ಆಫ್ ಇದೆ. ನೀವೇನೇ ತಗೊಂಡ್ರು ಕೂಡ ನೈಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಎಲ್ಲದೂ ಕೂಡ. ಬಂದು ಆದಷ್ಟು ಬೇಗ ಖರೀದಿ ಮಾಡಿ, ಪರ್ಚೇಸ್ ಮಾಡಿ ಪಟಾಕಿಗಳನ್ನ. ನಾವು ಇವತ್ತು ಪಟಾಕಿನ ಪರ್ಚೇಸ್ ಮಾಡಕ್ ಬಂದಿದ್ದೀವಿ. ಬನ್ನಿ ಏನೇನಿದೆ ಅಂತ ನೋಡೋಣ. ನೋಡಿ ಕತ್ತಿ ಪಟಾಕಿ ಇದು ಬರುತ್ತೆ ಫುಲ್ಲು. ಓಹೋ ಕತ್ತಿ ಪಟಾಕಿ ಹೆಂಗಪ್ಪ ಹೊಡಿಯೋದಿಲ್ಲ. ಇದಕ್ಕೆ ಹಚ್ಬೇಕನ್ನ, ಇದಕ್ಕೆ ಇದಕ್ಕೆ ಹಚ್ಬೇಕು ಡಪ್ಪ ಅಂತ, ಡಪ್ಪ ಅಂತ ಹೊಡಿತೀವಿ. ಕತ್ತಿ ಪಟಾಕಿ. ಕಲ್ಕ್ ಹಲ್ಕ್ ಪಟಾಕಿ ನೋಡಿ ಇದು. ಇದೆಲ್ಲ ಹಲ್ಕ್ ಅಂದ್ರೆ ಹಲ್ಕ್ ಯಾವ ತರ ಸ್ಟ್ರಾಂಗ್ ಆಗಿರ್ತಾನೆ ಅದ್ರ ತರ ಡೊಮ್ ಡುಮ್ ಡಮನ್ ಅಂತದ್ದು ಇದು ಹಲ್ಕ್ ಪಟಾಕಿ. ಭರತ್ ಟ್ಯಾಂಕ್ ನೋಡಿ ಇದು.
ಅಂದ್ರೆ ಒಂದೊಂದು ಒಂದೊಂದು ರೇಟ್ ಇದೆ, ನೋಡಿ ತಗೊಳ್ಳಿ.
ಹೌದೌದು, ಯುದ್ಧ ನೋಡಿ, ಯುದ್ಧ ಮಾಡಕ್ಕಿಂತ ತಗೊಂಡ್ ಹೋಗ್ಬಿಡಿ ಮನೇಲಿ. ಓಪನ್ ಮಾಡಿ ಹಂಗೆ ಸೇಮ್ ಹಂಗೆ ಇರುತ್ತೆ ಅದು. ಓ ಓ ಸೇಮ್ ಓ, ಟ್ಯಾಂಕರ್ ಥರನೇ ಇದೆ ಇದು, ಭರತ್ ಟ್ಯಾಂಕರ್, ಯುದ್ಧ ಯುದ್ಧದ ಟ್ಯಾಂಕರ್ ಥರನೇ ಇದೆ ನೋಡಿ. ವಾವ್, ಸೂಪರ್. ಮಕ್ಕಳಿಗಂತೂ ಸೂಪರಾಗಿ ಇಷ್ಟ ಆಗುತ್ತೆ ಇದು. ಆದರೆ ಇದು ಹಚ್ಚಿದ್ರೆ ಯಾವ ಥರ ಆಗುತ್ತೆ, ಯಾವ ಥರ ಹೊಡಿತದೆ ಅದು?
ಇಲ್ಲ ಹಚ್ಬೇಕಾ?
ನೋಡಿ ಇಲ್ಲಿ ಕಾರ್ ಪಟಾಕಿ ಇದೆ. ಪಟಾಕಿ ಅಲ್ಲ ಆ್ಯಕ್ಚುಲಿ ಇದು, ಇದು ಭೂಚಕ್ರ ಅಂತಾರಲ್ವಾ, ರೌಂಡ್ ಹೊಡಿತದಲ್ವಾ, ಕಾರ್ ಥರ ರೌಂಡ್ ಹೊಡಿತದೆ. Four into four wheel wheel ಮಾಡುತ್ತಲ್ವಾ, ಅದು ಒಳಗಡೆ ಇದೆ, ತೋರಿಸ್ತೀನಿ. ಪಟಾಕಿ ಬಟರ್ಫ್ಲೈ ಪಟಾಕಿ ಎಲ್ಲ ಇದು ಸುರ್ಸುರು, ಇದು ರೌಂಡ, ಇದು ರೌಂಡ್ ಹೊಡಿಯೋದ, ವೀಲಿಂಗು ವೀಲಿಂಗು ಭೂಚಕ್ರ ಅಂತಾರಲ್ಲ ಆ ಥರ ಇದು.
ವೀಲ್ ವೀಲಿಂಗ್ ಹಾಂ.
ವಾವ್, ಒಳ್ಳೆ ಸ್ಟ್ರಾಂಗ್ ಇದೆ ಚಕ್ರ ಇದು, ಕಾರಿಂದಿದು. ಇದ್ರಲ್ಲಿ ಫೈವ್ ಪೀಸ್ ಬರುತ್ತೆ. ಇದು ಮುನ್ನೂರ ಐವತ್ತು ರೂಪಾಯಿ ಅಂತ. ಇದು ಲ್ಯಾಂಪ್ ಇದು, ನೀವು ಇದಕ್ಕೆ ದೀಪ ಹಚ್ಬಿಟ್ಟು ಮೇಲೆ ಬಿಟ್ಟರೆ ಸೀದಾ ಹೋಗುತ್ತೆ. ನೋಡಿ ಹನುಮಂತನ ಬಾಲ, ನಾವು ಚಿಕ್ಕವರಿದ್ದಾಗ ಹಚ್ತಿದ್ವಲ್ಲ ಅದು. ಇದು ರೇಟು ನೂರು ರೂಪಾಯಿ, ಇಪ್ಪತ್ತೆರಡುವರೆ ಸಾವಿರ. ಆದರೆ ಎಷ್ಟಾಯ್ತು ಅಲ್ಲಿಗೆ? ಎರಡು ಸಾವಿರದ ಟೂ ತೌಸಂಡ್ ಸಮಥಿಂಗ್. ಓ ಶಾರ್ಟ್ ಹೆಲಿಕಾಪ್ಟರ್ ಪಟಾಕಿ. ಇಲ್ಲಿ ರಾಮನ್ ರೇನ್ಸ್ ಹಾಕಿದ್ರೆ ಈ ಕಡೆ ಅವನ ಹೆಸರೇನೋ ನನಗೆ ಗೊತ್ತಿಲ್ಲ, ಹೇಳಿ. ಇದು ಬ್ಲಾಕ್ ಲೆನ್ಸರ್ ಅವನ ಹೆಸರು. ಇಬ್ಬರದ್ದು ಹಾಕಿ ಇಲ್ಲಿ ನೋಡಿ, ಇಲ್ಲಿ ಹೆಲಿಕಾಪ್ಟರ್ ಇದು ಪಟಾಕಿ ಮೇಲೆ ಹೋಗಿ ಆಗುತ್ತೆ, ಹೆಲಿಕಾಪ್ಟರ್ ಥರ ತಿರುಗ್ತಾ ನೋಡಿ. ಇದು ಪಟಾಕಿ, ಸರ ಪಟಾಕಿ, ಗೈವಿ ಟೈಗರ್ ಪಟಾಕಿ, ಟೈಗರ್ ಸರ ಪಟಾಕಿ ನೋಡಿ ಇದು. ಫೈವ್ ಕೆ ಡೈಮಂಡ್, ಏನದು ಫೈವ್ ಕೆ ಡೈಮಂಡ್ ಏನಿದು? ಸ್ಕೈ, ಹಾಂ ಸ್ಕೈ ಶಾಟ್ಸ್ ಎಲ್ಲ ಮೋಡಕ್ಕೆ ಹೋಗೋಡೆ ಸ್ಕೈ ಶಾಟ್ಸ್ ಎಲ್ಲ, ಮಲ್ಟಿ ಶಾಟ್ಸ್ ಅದು, ಸ್ಕೈ ಶಾಟ್ಸ್, ಮಲ್ಟಿ ಶಾಟ್ಸ್. ವಾವ್ ವಾವ್ ವಾವ್. ನೋಡ ಮತ್ತೆ ಹೊಸೂರು ರೋಡಲ್ಲಿ ಚಂದಾಪುರದಿಂದ ಮುಂದೆ ಸಿಕ್ಕಾಪಟ್ಟೆ ಇಲ್ಲೊಂದು ಪಟಾಕಿ ಅಂಗಡಿ ಇದೆ, ಪೂಜಾ ಟ್ರೇಡರ್ಸ್ ಅಂತ. ನೋಡಿ ಪಟಾಕಿಗಳು ಎಷ್ಟೊಂದಿದಾವೆ, ದೊಡ್ಡ ದೊಡ್ಡ ಬಾಕ್ಸೇ ಇದೆ ಇಲ್ಲಿ ಪಟಾಕಿ. ಬಾ, ಓಹೋ ನೋಡಿ ಸರ ನೋಡಿ ಅಲ್ಲಿ, ಓಹೋ ನೋಡಿ ದೊಡ್ಡ ಸರ ಪಟಾಕಿ ನೋಡಿ ಅದು. ವಾ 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 ವಾ. ಓಹೋ
ಮಾಡಕ ಶಕ್ತಿ ಇದ್ರೆ
ಬಾ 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 ಏನ್
ಫುಲ್ ಇದಾಗುತ್ತೆ, ಗಲೀಜಾಗುತ್ತೆ.
Minus thirty multiple shots, sky shots ಇದು, ಮಲ್ಟಿ ಕಲರ್ ಶಾಟ್ಸ್. ಅದೆಲ್ಲ ಇದು ನೋಡಿ, ಇದು ನೋಡಿ ಬಾ, ಇದು ಈ ಮಂಡಕ್ಕಿ ಬುಟ್ಟಿ ಅಂತಾರೆ ನಮ್ಮ ಕಡೆಗೆ ಇದೆಲ್ಲ. ಕಲ ಫ್ಲವರ್ ಪಾಟ್ಸ್ ಇದೆಲ್ಲ. One two four five six ten ಇರ್ತಾವೆ ಇದರಲ್ಲಿ. ದೊಡ್ಡದು ಫ್ಲವರ್ ಪಾಟ್. ಇದೆಷ್ಟಂತಂದ್ರೆ ಆರ್ನೂರು ಆರ್ನೂರ ಎಂಬತ್ತು ರೂಪಾಯಿ.
ಸರ ಪಟಾಕಿ
ಫೋರ್ ಟ್ವೆಂಟಿ.
ಅದು ದೊಡ್ಡ ಸರ ಪಟಾಕಿ ಅಲ್ಲಿ ಎಲ್ಲಿದೆ ಸರ ಪಟಾಕಿ ನೋಡಿ. ಅಪ್ಪ ಬಾಬಾ ಸರ ಪಟಾಕಿ ನೋಡಿ ಅಪ್ಪ, ಇದು ಏನಿಲ್ಲ ಅಂದ್ರೆ ಒಂದು ಹತ್ತು ನಿಮಿಷ ಹೊಡಿತದ ಇದು. ಆದ್ರೆ ಊರೆಲ್ಲ ಸದ್ದು ಮಾಡ್ಬಿಡುತ್ತೆ ಇದು. ಯಾವ್ದಾರು ನಿಮ್ಗೆ ದೂರ ಇದ್ರೆ. ಇದು ಆರ್ನೂರ ಐವತ್ತು ರೂಪಾಯಿ ನೋಡಿ. ಫೈವ್ ಕಲರ್ಸ್ ಫೌಂಟೈನ್ಸ್ ಅಂದರೆ ಮಂಡಕ್ಕಿ ಅಡ್ಡಿ ಅಂತಿರೋದಕ್ಕೆ. ವಾವ್ ವಾವ್, ಸಿಕ್ಕಾಪಟ್ಟೆ ಸೂಪರ್ ಆಗಿದಾವೆ. ಇವಂತ ಇವನ್ನ ಆರಿಸ್ಬಿಟ್ರೆ ನಿಮ್ಗೆ ದೀಪಾವಳಿಗೆ ಇದೇ ಸಾಕು ಅನ್ಸುತ್ತೆ. ಇವು ಏಳ್ನೂರು ರೂಪಾಯಿ ಸಿಗುತ್ತೆ ಇದೆಲ್ಲ. ಬ್ಯೂಟಿಫುಲ್ ಇಲ್ಲೇ ಇದಾವೆ. ಸೆವೆನ್ ಹಂಡ್ರೆಡ್ ಆಗುತ್ತೆ. ಅಲ್ಲೇ ನೋಡ್ಬೋದು. ಸಿಂಗಲ್ ಶಾಟು, ಮಲ್ಟಿಪಲ್ ಶಾಟು ಇಲ್ಲೆಲ್ಲ ಇದೆ ನೋಡಿ. ಲಕ್ಷ್ಮೀ ಪಟಾಕಿ ನೋಡಿ, ಇದು ಲಕ್ಷ್ಮೀ ಪಟಾಕಿ. ನೀವು ಇದನ್ನ ತಗೊಂಬಿಟ್ರೆ ಅಬ್ಬಾ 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 ಅಂತಂದ್ರೆ ಇಲ್ಲಿ ಬಂದು ಸಿಕ್ಕಾಪಟ್ಟೆ ನಿಮ್ಗೆ ಒಂದು ಹೊಡೆದ್ರೆ ಸಾಕು ನಿಮ್ಗೆ ಊರೆಲ್ಲ ಚಿತ್ರಭದ್ರ ಆಗುತ್ತೆ, ಡಮ್ ಡುಮ್ ಡಬಲ್ ಆಗ್ಬಿಡುತ್ತೆ. ಶಾರ್ಟ್ ಇದಕ್ಕಿಂತ ದೊಡ್ಡದಿದೆ ನಾಗವಲ್ಲಿ ಪಟಾಕಿ ಇದು. ನಾಗವಲ್ಲಿ ಪಟಾಕಿ ನೋಡಿ. ಹಾ, ಇದ್ಯಾವುದು? ಅರಬಿಯನ್, ಇದು ಅರಬಿಯನ್ ಆರ್ಚರ್ಸ್. ಅಪ್ಪ ಎಷ್ಟು ದಪ್ಪ ಇದೆ ನೋಡಿ ಇದು. ಒಂದು ಇಷ್ಟು ದಪ್ಪ ಇದೆ. ಬಾ ಬಾ, ಇದು ಒಂದು ಹೊಡೆದು ಬಿಟ್ರೆ ಸಾಕಾಗತ್ತೆ. ಇದು ಒಂದೇ ಒಂದು ತಗೊಂಡ್ರೆ ಸಾಕಿದ್ನ. ಗಣೇಶ ಪಟಾಕಿ ಇದು. ಇಲ್ಲಿ ಹಚ್ಬಿಟ್ರೆ ಇಲ್ಲಿ ಹಾಕಿ ಹಬ್ಬ ಅಂದ್ಬಿಡುತ್ತೆ. ಬೇಕಾ ನಿಮ್ಗೆ ಗಣೇಶ ಪಟಾಕಿ? ನೋಡಿ ತ್ರೀ ಸಿಕ್ಸ್ಟಿ ಶಾರ್ಟ್ಸ್ ಇದು. ಇದೆಲ್ಲ ತ್ರೀ ಸಿಕ್ಸ್ಟಿ ಶಾರ್ಟ್ಸ್ ಸಾಕು. ಹೆಸರು ಬತ್ತಿ ಎಲ್ಲ ಪಟಾಕಿಗಳಂತ ನೋಡಿ. ಬೇಸ್ಬಾಲ್ ನೋಡಿ ಲ್ಯಾಂಪು ಅಂದರೆ ಏರ್ ಲ್ಯಾಂಪು, ನೀವು ಗಾಳಿಯಲ್ಲಿ ಮೋಡಕ್ಕೆ ಬಿಡ್ಬೋದು ಇದನ್ನ ದೀಪ ಹಚ್ಬಿಟ್ಟು. ಇದೆಲ್ಲ ಇದೆ. ಇದು ನೋಡಿ ರಂಗೀಲ ಅಂತ ಮೇಲ್ಗಡೆ ಶಾರ್ಟ್ಸ್ ಇದೆಲ್ಲ, ಸ್ಕೈ ಶಾರ್ಟ್ಸ್ ಎಲ್ಲ. ಇದೆಲ್ಲ ಸುರ್ಸುರ್ಬತ್ತಿಗಳು ಇವೆಲ್ಲ ಒಳಗಡೆ ಇರ್ತಾವೆ. ಇದು ಇದರಲ್ಲೆಲ್ಲ ಇದನ್ನೆಲ್ಲ ತಗೊಂಡು ಇದು ಖಾಲಿಯಾಗಿದೆ ನೋಡಿ, ಇದರಲ್ಲಿ ಇದು ಖಾಲಿ ಇದು. ಇದರೆಲ್ಲ ತಗೊಂಡು ಇದು ಹಚ್ಬೋದು, ಅಲ್ಲಾಡುತ್ತೆ ಇದು. ಬಾಬಾ ಬಾಬಾ ಏನು ನೋಡು, ಸ್ಕಾರ್ಪ್ ಕಿಂಗ್ ಅಂತ ಪಟ ಪಟ ಪಟಾಕಿ ಇದು. ಇದು ದೊಡ್ಡ ಶಾರ್ಟ್ಸು. ಡಾಲರ್ ವೀಲ್ಸ್ ಅಂತ ಇದೆ ನೋಡಿ, ಇದು ಸಿಕ್ಕಾಪಟ್ಟೆ ತಿರುಗುತ್ತೆ ನಿಮ್ಗೆ ನೆಲದಲ್ಲಿ, ಭೂಚಕ್ರ ಅದು. ಗಿಳಿ ಪಟಾಕಿ ಶಾರ್ಟ್ಸ್ ಎಲ್ಲ ಇದೆ. ರೆಡ್ ಬ್ಯಾರಲ್ ಅಂತ, ಅದು ಒಂದೊಂದು ಶಾರ್ಟು ಟೂ ಟೂ ಶಾರ್ಟ್ಸ್ ಇರುತ್ತೆ ಅದು.
ಇದು ರೆಡ್ ಫೋರ್ಟ್ ಅಂತ ಹೇಳಿ.
ಇದು ನೋಡಿ ಇಲ್ಲಿ ರೆಡ್ ಫೋರ್ಟ್ ಅಂತ ಇದೆ ನೋಡಿ, ಇದು two hundred M M mass ಮೇಲಾರುತ್ತೆ ಅದು. ಓ ಬ್ಯೂಟಿಫುಲ್ ಆಯ್ತು. ಓಹೋ ನೋಡಿ ಬ್ಲ್ಯಾಕ್ ಬೆರಿ ಇಟ್ಕೊ, ಸ್ಟ್ರೈಟ್ ಇಟ್ಕೊ, ಸ್ಟ್ರೈಟ್ ಇಟ್ಕೊ. ಬ್ಲ್ಯಾಕ್ ಬೆರಿ ನೋಡಿ, ಒಂದು ಯಾವುದೋ ಒಂದು ವಿಸ್ಕಿ ಬಾಟಲ್ ಇದ್ದಂಗಿದೆ ದೊಡ್ಡದಾಗಿ ಒಳಗಡೆ. ಅದು ಒಂದು ಶಾರ್ಟ್ ಅದು, ಏನದು ಸ್ಕೈ ಶಾರ್ಟ್ಸ್ ಎಲ್ಲ ಒಂದೇ ಒಂದು ಒಂದು ಎರಡು ಮೂರಿದೆ ಅಲ್ಲ. ಬಾ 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 ಮ್ಯಾಜಿಕ್ ವಾಂಡ್ ಅಂತ ನೋಡಿ ಇದು ಸ್ಟ್ಯಾಂಡರ್ಡು, ಇದು ಚಕ್ರದ ಥರ. ನೋಡಿ ಗೋಲ್ಡನ್ ಡ್ರ್ಯಾಗನ್ ಇದು ಮೇಲ್ಗಡೆ ಹೋಗಿ ಹೊಡೆಯುತ್ತೆ ನಿಮಗೆ. ಒಂದು ಐದು ಶಾಟ್ ಇದೆ ಇದರಲ್ಲಿ. Wow beautiful. ಇದು ಚಿಕ್ಕ ಮಕ್ಳಿಗೆ ತುಂಬ ಚೆನ್ನಾಗಿರುತ್ತೆ. ಲಿಟಲ್ ಡ್ರ್ಯಾಗನ್ ಅಂತ ನಾವು ಚಿಕ್ಕ ಮಕ್ಳಿದ್ದಾಗ ಹಚ್ತಿದ್ವಿ, ಅದು ಮನೆ ತುಂಬ ಓಡಾಡ್ತಿತ್ತು ಅದು. ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ ಇದನ್ನು. Wow beautiful. ನೋಡಿ ರೆಡ್ ಫೋರ್ಟ್ ಇದೆಲ್ಲ ಮ್ಯಾಜಿಕ್ Crackers, ಸಿಕ್ಕಾಪಟ್ಟೆ ಹೆವಿ ಪ್ರೀಮಿಯಮ್ ಆಗಿದೆ. ನೀವು ತಗೊಂಬಿಡಿ, ರೇಟ್ ಎಷ್ಟು ಅಂತ ನಿಮ್ಗೆ ಗೊತ್ತಿಲ್ಲ, ಬಂದು ತಗೊಳ್ಳಿ.
ನಾ ಬನ್ನಿ ಇಲ್ಲಿ, ಚಿಕ್ಕ ವಯಸ್ಸಲ್ಲಿ ನಾವು ಗೇಮ್ ಆಡ್ತಿದ್ದೀವಿ ಗೊತ್ತಾ ಮೊಬೈಲಲ್ಲಿ, ಅದೇ ಥರನೇ ಒಂದಿದೆ ಬನ್ನಿ ನೋಡೋಣ.
ಹಾಂ
ಆಂಗ್ರಿ ಬರ್ಡ್ಸ್ ಅಂತ ಹೇಳಿ ಚಿಕ್ಕ ವಯಸ್ಸಲ್ಲಿ ಗೇಮ್ ಆಡ್ತಿದ್ದೀವಿ ಗೊತ್ತಾ, ಅದೇ ಥರನೇ ಇದೆ.
ಓಹೋ ಹೋ ಅದು ಹಾಂ ಓ ಬ್ಯೂಟಿಫುಲ್. ತಗೊಂತೀಯಾ? ತಗ, ಚಿಕ್ಕ ಚಿಕ್ಕ ಮಕ್ಳು ಆಗ್ಬಿಡ್ಬೇಕಂತ ತಗೋ ಅಂದ.
ತಗೊಳ್ಳೋಣ ಬನ್ನಿ, ಬನ್ನಿ ತಗೊಳ್ಳೋಣ. ಇದ್ರ ಪ್ರೈಸ್ ನೋಡೋಣ. Four thousand nine hundred ninety nine.
ಅದು ಅದು ಫೈವ್ ಹಂಡ್ರೆಡಿಗೆ ಬರುತ್ತೆ ಅದು. ಓಕೆ, ನೈಂಟಿ ಪರ್ಸೆಂಟ್ ಆಫ್ ಇದೆಯಲ್ಲ ಅದಕ್ಕೆ. ಓಕೆ okay ಓಕೆ ತಗೋ.
Okay, buy ಮಾಡೋಣ.
ಓಕೆ ನೋಡು, ಅವನು ಯಾವುದ್ಯಾವುದೋ ಪಟಾಕಿ ತಗೊಳಕ್ಕೆ ಹೋಗ್ತಾನೆ, ಯಾವುದು ಒಪ್ಕೊಂತಿಲ್ಲ ನಮ್ಮ ಸಾಗಪ್ಪ. ಯಾವ್ದಾರ ತಗೊಳ್ಳ ಬೇಗ ಒಂದು. ಶಾರ್ಟ್ ಕದ ಅದು, ಅದು ಶಾರ್ಟ್ಸ್, ಅದು ಸ್ಕೈ ಶಾರ್ಟ್ಸ್ ಅದು. ಬೇರೆ ಯಾವುದಾದ್ರು ತಗೋ ನೋಡು, ಬೇಗ ಯಾವ್ದಾದ್ರು ಹಾಸ್ಕೋ. ಸಿಕ್ಕಾಪಟ್ಟೆ ಹುಡುಕ್ತಾ ಇದ್ದಾನೆ ನಾವು ನೀನ, ಏನು ತಗೋಬೇಕು ಏನು ತಗೋಬೇಕಂತ ಕನ್ಫ್ಯೂಸ್ ಆಗ್ತದಾನೆ. ನಾವಿದನ್ನು ತಗೊಂಡ್ ಹೋಗ್ಬಿಡೋಣ, ಬೈಕಲ್ಲಿ ಇಟ್ಕೊಂಡು ಟಪ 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 ಅಂತ ಅಂತ. ಎಂತೆಂಥ ಪಟಾಕಿಗಳಿದಾವೆ ಗುರು. ನೋಡಿ ಅವನಲ್ಲಿ ತಗೊಂಬಂದ ಮತ್ತೆ. ಅದೇ ಚಿಕ್ಕ ಮಕ್ಳದ್ ಕಡೆ ಅದು, ಚಿಕ್ಕ ಮ ಚಿಕ್ಕ ಮಕ್ಕಳದ ಅಂತ. ಹೊಸೂರು ರೋಡಲ್ಲಿ ಎಲ್ಲಿ ನೋಡಿದ್ರು ಕೂಡ ಬರೀ ಪಟಾಕಿಗಳೇ ಅಂಗಡಿನೇ ಕಾಣ್ತಾವ ನಿಮ್ಗೆ. ಅದು ಯಾವಾಗ್ಲೂ ಇರ್ತಾವ ಇಲ್ಲಿ ಪಟಾಕಿ ಅಂಗಡಿಗಳು. ಮತ್ತೆ ಆ ಕಡೆ ಹೊಸೂರ್ಗೆ ಹೋದ್ರೆ ಹೊಸೂರು ರೋಡಲ್ಲಿ ಅಲ್ವಾ, ಹೊಸೂರಲ್ಲಲ್ವಾ ಎಲ್ಲ ಪಟಾಕಿಗಳೆಲ್ಲ ಕೂಡ ತಯಾರು ಮಾಡೋದು. ಅಲ್ಲಿ ಫ್ಯಾಕ್ಟ್ರಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳೇ ಇದೆ ಹೊಸೂರಲ್ಲಿ. ನೋಡಿ, ಇದು ಹೊಸೂರು ರೋಡಲ್ಲಿ ಚಂದಾಪುರದ ಹತ್ರ ಇರುವಂತ ಒಂದು ಏರಿಯಾ ಇದು. ನೀವು ನಮ್ಮ ಹಿಂದ್ಗಡೆ ಆ ಕಡೆ ಹೋದ್ರೆ ಹೊಸೂರು ಸಿಗುತ್ತೆ. ನಾವಿರೋದು ತಮಿಳ್ನಾಡು ಹಾಗೆ ಕರ್ನಾಟಕ ಬಾರ್ಡ್ರಲ್ಲಿ ಇದೀವಿ. ನೋಡಿ, ನಾವಿರೋದು ಇಲ್ಲಿ ಕರ್ನಾಟಕ ಚಂದಾಪುರ. ಇದು ನೋಡಿ, ಇದು ಒಂದು ಪಟಾಕಿ ಅಂಗಡಿ, ತುಂಬಾನೇ ಮಿಣ ಮಿಣ ಮಿಂಚ್ತಾ ಇದೆ. ಇದು ಒಂದು ದೊಡ್ಡ ಪಟಾಕಿ ಅಂಗಡಿ. ನೀವು ಎಲ್ಲಿ ನೋಡಿದ್ರು ಬರೀ ಪಟಾಕಿ ಅಂಗಡಿಗಳೇ ಕಾಣಿಸುತ್ತೆ ಇಲ್ಲಿ ನೋಡಿ. ವಾವ್, ಇನ್ನೂ ತುಂಬಾ ಇದೆ. ನೀವು ಆ ಕಡೆ ನೀವು ಅತ್ತಿಬೆಲೆ ದಾಟಿ ಹೋದ್ರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಪಟಾಕಿಗಳ ಅಂಗಡಿಗಳು ಸಿಗ್ತವೆ ಅಲ್ಲಿ. ಅತ್ತಿಬೆಲೆ ಏನಾದ್ರು ದಾಟಿ ಹೋಗಿದ್ರ ಅಂತಂದ್ರೆ ನೀವು ಅಬಾ ಬಾ ಬಾ ಬಾಬಾ, ನಿಮಗೆ ಅಲ್ಲಿ ನೋಡ್ಬೇಕಲ್ಲಿ, ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ನಾವು ಹೋಗ್ಲಿಲ್ಲ. ನೋಡಿ, ದೀಪಾವಳಿಗೆ ಪಟಾಕಿ ಅಂಗಡಿಯವರು ಹೆಂಗೆ ಇದು ಮಾಡಿದಾರೆ ನೋಡಿ. ಇಲ್ಲಿ ನಂದು Crackers ಅಂತ ಹಾಕಿದಾರೆ ನೋಡಿ. ವಾವ್, <laughs> ಬ್ಯೂಟಿಫುಲ್, ಸಖತ್ತಾಗಿದೆ. ಬಂದು ದೀಪಾವಳಿಗೆ ಪಟಾಕಿ ಕೊಂಡ್ಕೊಳ್ಳಿ, ಸೇಫಾಗಿ ಹೊಡೀರಿ.